Hi friends, welcome to Vishrutha Creatives. Last ವಿಡಿಯೋದಲ್ಲಿ ನಾನು ಲೆಹೆಂಗಾ ಸೆಟ್ನ ಸ್ಕರ್ಟನ್ನು ಕಟಿಂಗ್ ಮತ್ತು ಸ್ಟಿಚಿಂಗ್ ತೋರಿಸಿದ್ದೆಲ್ಲ, ಇವತ್ತು ಅದರ ಟಾಪನ್ನು ಕಟಿಂಗ್ ಮತ್ತು ಸ್ಟಿಚಿಂಗನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮೊದಲು ಯಾರಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಹಾಗೂ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಕೂಡ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನನ್ನ ಎಲ್ಲ ವೀಡಿಯೋಸ್ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಬರುತ್ತೆ. ಓಕೆ ಫ್ರೆಂಡ್ಸ್, ಹಾಗಾದರೆ ಯಾವ ರೀತಿ ಕಟಿಂಗ್ ಮತ್ತು ಸ್ಟಿಚಿಂಗ್ ಮಾಡ್ಕೋಬೇಕು ಅನ್ನೋದನ್ನು ತೋರಿಸ್ತೀನಿ, ನೋಡೋಣ ಬನ್ನಿ. ಮೊದಲಿಗೆ ನಾವು ಲೈನಿಂಗನ್ನು ಕಟಿಂಗ್ ಮಾಡ್ಕೊಳ್ಳೋಣ. ಇದನ್ನು 4 ಫೋಲ್ಡಲ್ಲಿ ಹಾಕ್ಕೊಂಡು ಕೆಳಗಡೆ ಮತ್ತು ಮೇಲೆ ಅರ್ಧ ಅರ್ಧ ಇಂಚು ಸ್ಟಿಚಿಂಗ್ ಮಾರ್ಜಿನನ್ನು ಈ ರೀತಿ ಹಾಕ್ಕೊಳ್ಳಿ. ಹಾಕ್ಕೊಂಡು 5 ಇಂಚು ಶೋಲ್ಡರು, ಹಾರ್ಮೋಲ್ ಕೂಡ 5 ಇಂಚನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಎದೆ ಸುತ್ತಳತೆ ಬಂದುಬಿಟ್ಟು 7.5 ಇಡ್ತಾಯಿದ್ದೀನಿ ನಾಲ್ಕನೇ ಭಾಗಕ್ಕೆ. ಸೊಂಟದ ಸುತ್ತಳತೆ 7 ಇಂಚನ್ನು ಇಡ್ತಾಯಿದ್ದೀನಿ. 7.5 ಅಂತಂದರೆ ನಮಗೆ 30 ಇಂಚು ಬರುತ್ತೆ. ಎಕ್ಸ್ಟ್ರಾ ಮಾರ್ಜಿನ್ನು 1.5 ಇಂಚನ್ನು ಹಾಕ್ಕೊಂಡು ಈ ರೀತಿ ಮಾರ್ಕನ್ನು ಹಾಕ್ಕೊಳ್ಳಿ. ಹಾರ್ಮೋಲಲ್ಲಿ 1.5 ಇಂಚಿಗೆ ಮಾರ್ಕ್ ಹಾಕ್ಕೊಂಡು ಹಾರ್ಮೋಲ್ ಶೇಪನ್ನು ಈ ರೀತಿ ಡ್ರಾ ಮಾಡ್ಕೋಬೇಕು. ನಂತರ ನೆಕ್ ಬಿಡ್ತು ಮತ್ತು ಶೋಲ್ಡರು ಅರ್ಧ ಅರ್ಧಕ್ಕೆ ಈ ರೀತಿ ಮಾರ್ಕನ್ನು ಹಾಕ್ಕೊಂಡು, ಅಂದರೆ 5 ಇಂಚ್ ಇಟ್ಟಿದ್ವಲ್ಲ, 2.5 2.5ಗೆ ಮಾರ್ಕ್ ಹಾಕ್ಕೊಂಡು ನೆಕ್ ಲೆಂತು 4 ಇಂಚ್ ಇಟ್ಕೊಂಡಿದ್ದೀನಿ. ರೌಂಡ್ ಶೇಪಲ್ಲಿ ಈ ರೀತಿ ಮಾರ್ಕನ್ನು ಹಾಕ್ಕೊಂಡಿದ್ದೀನಿ. ನಿಮ್ಗೆ ಯಾವ ನೆಕ್ ಬೇಕೋ ಆ ನೆಕ್ಕನ್ನು ಇಲ್ಲಿ ಡ್ರಾ ಮಾಡ್ಕೋಬೋದು. ನಾನು ಕಟಿಂಗ್ ಮಾಡ್ತಾ ಇರೋದಕ್ಕೆ ರೌಂಡ್ ನೆಕ್ ಅಥವಾ ವಿ ನೆಕ್ ಆದರೆ ಚೆನ್ನಾಗಿರುತ್ತೆ. ಫ್ರಂಟು ಬ್ಯಾಕ್ ಎರಡೂ ಕೂಡ ಒಂದೇ ಸಲ ನಾನು ನೆಕ್ಕನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಹಾರ್ಮೋಲಲ್ಲಿ ಕೂಡ ಈ ರೀತಿ ಫಸ್ಟು ಬ್ಯಾಕ್ ಪಾರ್ಟ್ಗೆ ನಾವು ಮಾರ್ಕ್ ಹಾಕಿದ್ದೀವಲ್ಲ ಅಲ್ಲಿಗೆ ಕಟ್ ಮಾಡ್ಕೊಳ್ಳಿ. ನಂತರ ಫ್ರಂಟ್ ಪಾರ್ಟಲ್ಲಿ ಒಳಗಡೆಗೆ ನಾವು ಅರ್ಧ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಹಾಕಿದ್ದೀವಲ್ವ ಡೌನಿಂಗ್ ಇಲ್ಲಿ ನೋಡಿ, ಅದನ್ನು ಸಪ್ರೇಟ್ ಮಾಡಿಕೊಂಡು ಫ್ರಂಟ್ ಪಾರ್ಟ್ಗೆ ಮಾತ್ರ ಕಟ್ ಮಾಡ್ಕೋಬೇಕು ಈ ರೀತಿ. ಹೀಗೆ ಕಟ್ ಮಾಡ್ಕೊಂಡ್ಮೇಲೆ ನೋಡಿ ಕೆಳಗಡೆ ಸೈಡ್ ಈ ರೀತಿ ಅರ್ಧ ಇಂಚಿನ ಸ್ವಲ್ಪ ಮೇಲೆಗೆ ಈ ರೀತಿ ಮಾರ್ಕ್ ಹಾಕ್ಕೊಂಡು ಕಟ್ಟಿಂಗನ್ನು ಮಾಡ್ಕೊಳ್ಳಿ. ಈ ರೀತಿ ಕಟ್ ಮಾಡೋದ್ರಿಂದ ನಮಗೆ ಫಿನಿಶಿಂಗು ಚೆನ್ನಾಗಿ ಕಾಣಿಸುತ್ತೆ. ಈಗ ಇದಕ್ಕೆ ನಾವು ಮೇನ್ ಕ್ಲಾತನ್ನು ಕೂಡ ಈ ರೀತಿ ಕಟ್ ಮಾಡ್ಕೋಬೇಕು. ಸ್ವಲ್ಪ ಎಕ್ಸ್ಟ್ರಾ ಕ್ಲಾತನ್ನೇ ಬಿಟ್ಟು ನಾನು ಮೇನ್ ಕ್ಲಾತನ್ನು ಕಟ್ ಮಾಡ್ಕೊಂಡಿದ್ದೀನಿ ನೋಡಿ. ಹೀಗೆ ಕಟ್ ಮಾಡ್ಕೊಂಡ್ಮೇಲೆ ಈಗ ಇದನ್ನು ಯಾವ ರೀತಿ ಸ್ಟಿಚಿಂಗ್ ಮಾಡ್ಕೋಬೇಕು ಅನ್ನೋದನ್ನು ತೋರಿಸ್ತೀನಿ. ಮೇನ್ ಕ್ಲಾತ್ ರೈಟ್ ಸೈಡ್ಗೆ ಲೈನಿಂಗನ್ನು ಜೋಡಿಸ್ಕೊಂಡಿದ್ದೀನಿ. ಜೋಡಿಸ್ಕೊಂಡು ನೆಕ್ ಹತ್ರ ಮತ್ತು ಕೆಳಗಡೆ ಸೈಡ್ ಎರಡೂ ಸೈಡು ಕೂಡ ಈ ರೀತಿ ಅರ್ಧ ಇಂಚು ಸ್ಟಿಚಿಂಗ್ ಮಾರ್ಜಿನನ್ನು ಬಿಟ್ಟು ಸ್ಟಿಚ್ಚನ್ನು ಹಾಕ್ಕೊಳ್ಳಿ. ಹೀಗೆ ಅರ್ಧ ಇಂಚು ಸ್ಟಿಚಿಂಗ್ ಮಾರ್ಜಿನನ್ನು ಬಿಟ್ಟು ಸ್ಟಿಚ್ ಹಾಕ್ಕೊಂಡ್ಮೇಲೆ ಎಕ್ಸ್ಟ್ರಾ ಕ್ಲಾತನ್ನೆಲ್ಲ ಕೂಡ ಈ ರೀತಿ ಕಟ್ ಮಾಡ್ಕೊಳ್ಳಿ.
ನಾನಿಲ್ಲಿ ನೆಕ್ ಹತ್ರ ಅರ್ಧ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಬಿಟ್ಟು ಸ್ಟಿಚ್ ಮಾಡ್ಕೊಳ್ಳಿ ಅನ್ನಲ್ಲ, ರೈಟ್ ಸೈಡ್ಗೆ ನಾನು ಸ್ಟಿಚ್ ಮಾಡ್ತಾಯಿಲ್ಲ, ಯಾಕಂದರೆ ನಾವು ಹಾಗೆ ಕೂಡ ಸ್ಟಿಚ್ ಮಾಡ್ಕೋಬೋದು. ಅಂದರೆ ಇಲ್ಲಿ ರಫೆಲ್ಸ್ ಬರುತ್ತಲ್ವ, ಹಾಗಾಗಿ ನಾನು ಅದನ್ನು ಹಾಗೇ ಬಿಟ್ಟಿದ್ದೀನಿ. ಕೆಳಗಡೆ ಸೈಡು ಮಾತ್ರ ನೋಡಿ ಈ ರೀತಿ ಸ್ಟಿಚ್ಚನ್ನು ಹಾಕ್ಕೊತಾ ಇದ್ದೀನಿ. ನಾರ್ಮಲಾಗಿ ನಾವು ಸ್ಟಿಚ್ ಮಾಡಿದಾಗ ನೆಕ್ಕನ್ನು ಮತ್ತು ಕೆಳಗಡೆ ಎರಡು ಸೈಡು ಕೂಡ ಸ್ಟಿಚ್ ಮಾಡ್ಕೊತೀವಲ್ಲ, ಇಲ್ಲಿ ರಫೆಲ್ಸ್ ಬರೋದ್ರಿಂದ ನಾನಿಲ್ಲಿ ನೆಕ್ಕನ್ನು ಇನ್ನೂ ಫಿನಿಶಿಂಗ್ ಏನು ಮಾಡ್ತಿಲ್ಲ, ಹಾಗೇ ಸ್ಟಿಚ್ ಮಾಡ್ತಾಯಿದ್ದೀನಿ ನೋಡಿ. ಕೆಳಗಡೆ ಸೈಡ್ ಮಾತ್ರ ಈ ರೀತಿ ಸ್ಟಿಚ್ ಮಾಡಿಕೊಂಡು ಅದನ್ನು ಉಲ್ಟಾ ಮಾಡಿ ಸ್ಟಿಚ್ ಹಾಕ್ಕೊಂಡು ಈಗ ಸುತ್ತಲೂ ಕೂಡ ಒಂದು ಸ್ಟಿಚ್ಚನ್ನು ಹಾಕ್ಕೊಬಂದುಬಿಡ್ತೀನಿ. ಈಗ ಕೆಳಗಡೆ ಸೈಡ್ ಮಾತ್ರ ಫಿನಿಶಿಂಗ್ ಆಗಿದೆ, ಮೇಲೆ ಸೈಡ್ ಇನ್ನೂ ಫಿನಿಶಿಂಗ್ ಆಗಿಲ್ಲ ನೋಡಿ. ಹಾಗೇ ಸ್ಟಿಚ್ ಮಾಡ್ಕೊತಾ ಇದ್ದೀನಿ, ಕಾಣಿಸ್ತಿದೆ ಅಲ್ವಾ. ನೆಕ್ಕನ್ನು ಕೂಡ ಹಾಗೇ ಸ್ಟಿಚ್ ಮಾಡ್ಕೊಬಂದುಬಿಡ್ತೀನಿ. ಅರ್ಧ ಇಂಚು ಈ ರೀತಿ ಸ್ಟಿಚಿಂಗ್ ಮಾರ್ಜಿನ್ ಬಿಟ್ಟು ನೆಕ್ ಹತ್ರನೂ ಎಲ್ಲ ಕಡೆಗೂ ಕೂಡ ಸ್ಟಿಚ್ಚನ್ನು ಹಾಕ್ಕೊಬಂದ್ಬಿಡಿ. ಸುತ್ತಲೂ ಈ ರೀತಿ ಸ್ಟಿಚ್ ಮಾಡ್ಕೊಂಡ್ಮೇಲೆ ಫ್ರಂಟು ಬ್ಯಾಕ್ ಎರಡು ಪಾರ್ಟನ್ನು ನೀವು ಇದೇ ರೀತಿಯೇ ಸ್ಟಿಚ್ ಮಾಡ್ಕೋಬೇಕಾಗತ್ತೆ. ಈಗ ಎಕ್ಸ್ಟ್ರಾ ಕ್ಲಾತನ್ನೆಲ್ಲ ಕೂಡ ನೆಕ್ ಹತ್ರ ಆರ್ಮೋಲ್ ಸೈಡು ಎಲ್ಲ ಸೈಡು ಕೂಡ ಲೈನಿಂಗ್ ಯಾವ ಸೈಜಲ್ಲಿದೆಯೋ ಆ ಸೈಜ್ಗೆ ಈ ರೀತಿ ಎಕ್ಸ್ಟ್ರಾ ಕ್ಲಾತನ್ನೆಲ್ಲ ಕೂಡ ಕಟ್ ಮಾಡ್ಕೊಳ್ಳಿ. ಹೀಗೆ ಕಟ್ ಮಾಡ್ಕೊಂಡ್ಮೇಲೆ ಎರಡು ಪಾರ್ಟನ್ನು ಕೂಡ ನಾವು ಇದೇ ರೀತಿಯೇ ಸ್ಟಿಚ್ ಮಾಡ್ಕೋಬೇಕಾಗತ್ತೆ. ಬ್ಯಾಕ್ ಪಾರ್ಟ್ಗೆ ನಾನು ಉಕ್ಸಿಟ್ಕೊಳ್ಳೋದಕ್ಕೆ ಅದನ್ನು ಸೆಂಟ್ರಿಗೆ ಕಟ್ ಮಾಡ್ಕೊತೀನಿ ನೋಡಿ. ಈ ರೀತಿ ಬ್ಯಾಕ್ ಪಾರ್ಟ್ಗೆ ಮಾತ್ರ ಈ ರೀತಿ ಉಕ್ಸು ಇಟ್ಕೊಳ್ಳೋದಕ್ಕೋಸ್ಕರ ಕಟ್ ಮಾಡ್ಕೊತಾ ಇದ್ದೀನಿ ನೋಡಿ. ಅದಕ್ಕೂ ಕೂಡ ಸೆಂಟ್ರಲ್ಲಿ ಈ ರೀತಿ ಒಂದು ಸ್ಟಿಚ್ ಹಾಕ್ಕೊಬಿಡ್ತೀನಿ ಎಡ್ಜಿಗೆ, ಇಲ್ಲ ಅಂತಂದರೆ ನಾವು ಸ್ಟಿಚ್ ಮಾಡ್ಕೊಳ್ಳುವಾಗ ಆ ಕಡೆ ಈ ಕಡೆಗೆ ಮೂವ್ ಆಗುತ್ತೆ ಲೈನಿಂಗು ಮತ್ತು ಮೇನ್ ಕ್ಲಾತು. ಈಗ ಇದಕ್ಕೆ ನೋಡಿ ಫ್ರಂಟ್ ಪಾರ್ಟ್, ಇದು ಫ್ರಂಟ್ ಪಾರ್ಟ್ ಮೇಲೆ ಬ್ಯಾಕ್ ಪಾರ್ಟನ್ನು ಈ ರೀತಿ ಇಟ್ಕೊಂಡು ಶೋಲ್ಡರ್ಸನ್ನು ಅಟ್ಯಾಚ್ ಮಾಡ್ಕೊಳ್ಳೋಣ. ಸ್ಟಿಚಿಂಗು ರಾಂಗ್ ಸೈಡ್ಗೆ ಬರೋ ಥರ ಜೋಡಿಸ್ಕೊಂಡು ಡಬಲ್ ಸ್ಟಿಚ್ಚನ್ನು ಹಾಕ್ಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಕಂಪಲ್ಸರಿ ನಾವು ಡಬಲ್ ಸ್ಟಿಚ್ಚನ್ನು ಹಾಕ್ಕೋಬೇಕು, ಸಿಂಗಲ್ ಸ್ಟಿಚ್ಚನ್ನು ಹಾಕಿ ಬಿಡಬಾರ್ದು. ಹೀಗೆ ಸ್ಟಿಚ್ ಮಾಡ್ಕೊಂಡ್ಮೇಲೆ ನಾವು ಉಕ್ಸ್ ಪಟ್ಟಿಗಿಂತ ಮೊದಲು ರಫೆಲ್ಸನ್ನು ಕಟ್ ಮಾಡ್ಕೋಬೇಕು. ರಫೆಲ್ಸನ್ನು ನೋಡಿ ಇದನ್ನು ಸ್ಟಿಚ್ ಮಾಡ್ಕೊಂಡ್ಮೇಲೆ ಕಟ್ ಮಾಡ್ಕೊಳ್ಳಿ. ಇಲ್ಲಿ ನಾನು 3 ಪೀಸನ್ನು ತಗೊಂಡಿದ್ದೀನಿ. ಒಂದಕ್ಕಿಂತ ಒಂದು 1 ಇಂಚ್ ಅಥವಾ 2 ಇಂಚು 1.5 ಇಂಚಷ್ಟು ಜಾಸ್ತಿ ಇಟ್ಕೊಳ್ಳಿ. ನೋಡಿ ನಾನಿಲ್ಲಿ 3 ಪೀಸನ್ನು ತಗೊಂಡಿದ್ದೀನಿ, 3 ಲೇಯರ್ಸ್ ಬರೋ ಥರ. ಇದ್ರ ಮೇಲೆ ನೋಡಿ ಜೋಡಿಸಿದಾಗ ಒಂದಕ್ಕಿಂತ ಒಂದು ನಾನು ಒಂದೊಂದು ಇಂಚನ್ನು ಜಾಸ್ತಿ ಇಟ್ಕೊಳ್ತಾ ಹೋಗಿದ್ದೀನಿ. ಇದು ಫಸ್ಟ್ ಲೇಯರು. ಇದರ ವಿಡ್ತು ಲೆಂತು ಎಷ್ಟಿದೆ ಅನ್ನೋದನ್ನು ನಾನು ತೋರಿಸ್ತೀನಿ. ಎಲ್ಲ ಸೈಡು ಕೂಡ ಸೇಮ್ ಲೆಂತ್ ಅನ್ನೋದು ಇರಬೇಕು.
ಇಲ್ಲಿ 20 ಇಂಚಸ್ ನಾನು ಅಗಲ ಮತ್ತು ಉದ್ದ ಎರಡೂ ಕೂಡ 20 ಇಂಚಸ್ ಇಟ್ಕೊಂಡಿದ್ದೀನಿ. ಒಂದಕ್ಕಿಂತ ಇನ್ನೊಂದು ದೊಡ್ಡದಾಗಿರಬೇಕು. ಒಂದು 20 ಇಂಚಸ್, ಒಂದು 24 ಇಂಚಸ್, ಇನ್ನೊಂದು 28 ಇಂಚಸ್, ಆ ರೀತಿ ನಾನು ಇಟ್ಕೊಂಡಿದ್ದೀನಿ. ಹೀಗೆ ತಗೊಂಡ್ಮೇಲೆ ನೋಡಿ, ಈಗ ನಾವು ಆಲ್ರೆಡಿ ಸ್ಟಿಚ್ ಮಾಡ್ಕೊಂಡಿದ್ದೀವಲ್ಲ, ಅದನ್ನು ತಗೊಂಡು ನೆಕ್ ಈ ರೀತಿ ಎಷ್ಟು ಅಗಲ ಇದೆ ಫ್ರಂಟು ಬ್ಯಾಕ್ ಎರಡು ಸೇರಿಸ್ಕೊಂಡು ಎಷ್ಟಿದೆ ಅನ್ನೋದನ್ನು ಟೇಪ್ ತಗೊಂಡು ನಾವು ಕ್ಲಾತನ್ನು ಎಳೀದಿರ ಹಾಗೇ ಅಳತೆ ನೋಡ್ಕೋಬೇಕು ಎಷ್ಟಿದೆ ಅನ್ನೋದನ್ನು. ಇದು 22 ಇಂಚಿದೆ. 22 ಇಂಚನ್ನು ನಾವು 4 ಫೋಲ್ಡಲ್ಲಿ ಇರೋದ್ರಿಂದ ಅದನ್ನು 4 ಭಾಗ ಮಾಡ್ಕೋಬೇಕು. ಆಗ 5.5 ಬರುತ್ತೆ. 5.5ಗಿಂತ ನಾವು ಕಡಿಮೆನೇ ಇಟ್ಕೋಬೇಕು, ಒಂದು ಅರ್ಧ ಇಂಚಷ್ಟು. ಇಲ್ಲ ಅಂತಂದರೆ ನಾವು ಕ್ರಾಸ್ ಕಟ್ಟಿಂಗ್ ಮಾಡಿದಾಗ ಅದು ಜಗ್ಗುತ್ತೆ, ಆಗ ಅಗಲ ಜಾಸ್ತಿ ಆಗಿಬಿಡುತ್ತೆ. ಬೇಕು ಅಂದರೆ ನಾವು ನೋಡಿಕೊಂಡು ಇನ್ನು ಸ್ವಲ್ಪ ಕಟ್ ಮಾಡ್ಕೋಬೋದು, ಜಾಸ್ತಿ ಆಗಿಬಿಟ್ರೆ ವೇಸ್ಟ್ ಆಗುತ್ತೆ. ಸೊ ಹಾಗಾಗಿ ನೋಡಿಕೊಂಡು 5.5 ಇರೋದನ್ನು ನಾನು 5 ಇಂಚಷ್ಟು ಮಾತ್ರ ಈ ರೌಂಡ್ ಶೇಪನ್ನು ಈ ರೀತಿ ಕಟ್ ಮಾಡ್ಕೊತಾ ಇದ್ದೀನಿ. ಮಾರ್ಕ್ ಹಾಕ್ಕೊಂಡು ನೀವು 3 ಪೀಸನ್ನು ಕೂಡ ಒಂದೇ ಸಲ ಈ ರೀತಿ ಸೆಂಟ್ರದನ್ನು ಕಟ್ ಮಾಡ್ಕೊಳ್ಳಿ. ಒಂದರ ಮೇಲೆ ಒಂದು ಕರೆಕ್ಟಾಗಿ ಈ ರೀತಿ ಜೋಡಿಸ್ಕೊಂಡು 3 ಪೀಸನ್ನು ಕೂಡ ಒಂದೇ ಸಲ ಕಟ್ ಮಾಡ್ಕೋಬೋದು ಈ ರೀತಿ. ಇಲ್ಲ ಅಂದರೆ ಒಂದೊಂದನ್ನೇ ಕಟ್ ಮಾಡ್ಕೊಳ್ಳಿ. ನಾವಿನ್ನೂ ಹೊಸ್ದಾಗಿ ಕಲಿತಾ ಇದ್ದೀವಿ, ಪರ್ಫೆಕ್ಟಾಗಿ ಬರೋಲ್ಲ ಅನ್ನೋರು ನೋಡಿ ಒಂದೊಂದು ಪೀಸನ್ನೇ ಕಟ್ ಮಾಡ್ಕೊಳ್ಳಿ, ಆಗ ನಿಮಗೆ ಈಸಿ ಆಗುತ್ತೆ. ಬೇಕು ಅಂದರೆ 3 ಪೀಸನ್ನು ಕೂಡ ಒಂದೇ ಸಲ ಕೂಡ ಕಟ್ ಮಾಡ್ಕೋಬೋದು. ಒಂದೊಂದನ್ನೇ ಕಟ್ ಮಾಡಿದಾಗ ಪರ್ಫೆಕ್ಟಾಗಿ ಬರುತ್ತೆ. ಈಗ ಲೆಂತ್ ನೋಡಿ, ಈ ಕಡೆ ಎಷ್ಟು ಉದ್ದ ಇದೆಯೋ ಈ ಕಾರ್ನರ್ಸಲ್ಲಿ ಅದೇ ಲೆಂತನ್ನು ಸೆಂಟ್ರಲ್ಲೂ ಕೂಡ ಈ ರೀತಿ ಇಟ್ಕೊಳ್ಳಿ. ಅಂದರೆ ನಾವು ಆಲ್ರೆಡಿ ಎಷ್ಟು ಅಗಲ ಬೇಕು ಅನ್ನೋದನ್ನು ತಗೊಂಡಿದ್ದೀವಲ್ವ. ಫಸ್ಟ್ ಲೇಯರ್ ಇದು 20 ಇಂಚು ಇದೆ. ಹೀಗೆ ಈ ಕಾರ್ನರ್ಸ್ ಎಷ್ಟಿದೆಯೋ ಅಷ್ಟೇ ಬರೋ ಥರ ಸೆಂಟ್ರಲ್ಲೂ ಕೂಡ ಮಾರ್ಕ್ ಹಾಕ್ಕೊಂಡು ಹೀಗೆ ಕಟ್ ಮಾಡ್ಕೊಳ್ಳಿ. ಇದು ಫಸ್ಟ್ ಲೇಯರು. ಹೀಗೆ ಕಟ್ ಮಾಡ್ಕೊಂಡ್ಮೇಲೆ ನೆಕ್ಸ್ಟು ಸೆಕೆಂಡ್ ಲೇಯರನ್ನು ಕೂಡ ಸೇಮ್ ಮೆಥಡಲ್ಲಿ ಇದೇ ರೀತಿ ಕಟ್ ಮಾಡ್ಕೋಬೇಕಾಗತ್ತೆ. ಇದನ್ನು ತೆಗೆದು ಅದ್ರ ಮೇಲೆ ಇಟ್ಕೊಳ್ಳಿ. ಸೆಕೆಂಡ್ ಲೇಯರನ್ನು ತಗೊಂಡು ಈ ಥರ ಈಗ ಅದ್ರ ಮೇಲೆಗೆ ನಾವು ಫಸ್ಟ್ ಲೇಯರ್ ಕಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಅದನ್ನು ಕರೆಕ್ಟಾಗಿ ಈ ರೀತಿ ಅದ್ರ ಮೇಲೆ ಜೋಡಿಸ್ಕೊಳ್ಳಿ. ಆ ಕಡೆ ಕಾರ್ನರ್ಸು ಈ ಕಡೆ ಕಾರ್ನರ್ಸು ಕರೆಕ್ಟಾಗಿರಬೇಕು, ಹೆಚ್ಚು ಕಡಿಮೆ ಇರ್ದಿರ ನೋಡ್ಕೊಳ್ಳಿ. ಹೀಗೆ ಜೋಡಿಸ್ಕೊಂಡು ಈಗ ಒಂದೊಂದನ್ನೇ ಈ ರೀತಿ ಕಟ್ ಮಾಡ್ಕೊಳ್ಳಿ. ಆ ಕಡೆಗೆ ಒಂಚೂರು ಲೆಂತು ಜಾಸ್ತಿ ಮಾಡ್ಕೋಬೇಕಾಗತ್ತೆ. ಟೇಪ್ ತಗೊಂಡು ಎಷ್ಟು ಲೆಂತು ಇದೆಯೋ ಅದನ್ನು ನೋಡ್ಕೊಳ್ಳಿ. ನೀವು ಬೇಕಂದರೆ ಸೆಂಟ್ರಲ್ಲಿ ಇನ್ನೊಂಚೂರು ಉದ್ದ ಕೂಡ ಮಾಡ್ಕೋಬೋದು. ಹೀಗೆ ಸೇರಿಸ್ಕೊಂಡು ಈಗ ಇದನ್ನು ಕೂಡ ಕಟ್ ಮಾಡ್ಕೊಳ್ಳಿ. ಸೇಮ್ ಇದೇ ರೀತಿ ಇನ್ನೂ ಒಂದು ಪೀಸ್ ಇದೆಯಲ್ವ ಥರ್ಡ್ ಲೇಯರು, ಅದನ್ನು ಕೂಡ ಕಟ್ ಮಾಡ್ಕೊಳ್ಳಿ. ಹೀಗೆ ಕಟ್ ಮಾಡಿಕೊಂಡ್ರೆ ಇದು ರೆಡಿ ಆಗುತ್ತೆ.
ಮೂರನೇದು ಕೂಡ ನಾನು ಅದೇ ರೀತಿಯೇ ಕಟ್ ಮಾಡ್ತಾಯಿದ್ದೀನಿ. ಹೀಗೆ ಕಟ್ ಮಾಡ್ಕೊಂಡ್ಮೇಲೆ ಈಗ ನೋಡಿ ಒಂದು ಸೈಡ್ ಈ ರೀತಿ ಓಪನ್ ಮಾಡ್ಕೊಳ್ಳಿ. ಎಲ್ಲ ಪೀಸಸ್ಗೂ ಓಪನ್ ಮಾಡಿಕೊಂಡು ಒಂದು ಲೇಯರ್ ಮೇಲೆ ಇನ್ನೊಂದು ಲೇಯರು ಬರಬೇಕು. ಫಸ್ಟು ಲಾಸ್ಟ್ ಲೇಯರ್ ಹಾಕ್ಕೊಳ್ಳಿ, ಥರ್ಡು, ಆಮೇಲೆ ಸೆಕೆಂಡ್ ಲೇಯರು, ಆಮೇಲೆ ಫಸ್ಟ್ ಲೇಯರು. ಈ ರೀತಿ ಒಂದರ ಮೇಲೆ ಒಂದನ್ನು ಕರೆಕ್ಟಾಗಿ ಜೋಡಿಸ್ಕೊಂಡು ಮೂರಕ್ಕೂ ಸೇರಿಸಿ ಫಸ್ಟು ಒಂದು ಸ್ಟಿಚ್ಚನ್ನು ಹಾಕ್ಕೊಬಿಡೋಣ. ಈ ರೀತಿ ಒಂದರ ಮೇಲೆ ಒಂದನ್ನು ಈ ರೀತಿ ಇಟ್ಕೊಂಡು ಹಾಕ್ಕೊಳ್ಳಿ. ನಾನು ಹಾಗೆ ಇದನ್ನು ಪಿಕೋ ಮಾಡ್ಕೊತಾ ಇದ್ದೀನಿ. ನಿಮ್ಮ ಹತ್ರ ಪಿಕೋ ಆಪ್ಷನ್ ಇದ್ದರೆ ಪಿಕೋ ಮಾಡ್ಕೊಳ್ಳಿ, ಇಲ್ಲಾಂದರೆ ಹಾಗೆ ಬೇಕಾದರೂ ಸ್ಟಿಚ್ಚನ್ನು ಹಾಕ್ಕೊಳ್ಳಿ. ಪಿಕೋ ಮಾಡೋದ್ರಿಂದ ಕೂಡ ನೋಡೋದಕ್ಕೆ ಚೆನ್ನಾಗಿ ಕಾಣಿಸುತ್ತೆ. ಮೂರನ್ನು ಕೂಡ ಸೇರಿಸ್ಕೊಂಡು ಒಂದರ ಮೇಲೆ ಒಂದೇ ರೀತಿ ಕರೆಕ್ಟಾಗಿ ಜಾಯಿನ್ ಮಾಡಿಕೊಂಡು ಸ್ಟಿಚ್ಚನ್ನು ಹಾಕ್ಕೊಳ್ಳಿ ಮೂರನ್ನು ಕೂಡ. ಹೀಗೆ ಮೂರನ್ನು ಕೂಡ ನಾನು ಸೇರಿಸಿ ಆಲ್ರೆಡಿ ಸ್ಟಿಚ್ ಮಾಡಿಕೊಂಡು ಈ ರೀತಿ ಪಿಕೋ ಕೂಡ ಮಾಡ್ಕೊಂಡಿದ್ದೀನಿ. ಪಿಕೋ ಮಾಡಿಕೊಂಡ್ರೆ ನೋಡಿ ಈ ರೀತಿ ರಫೆಲ್ಸು ಚೆನ್ನಾಗಿ ಕಾಣಿಸುತ್ತೆ ನಾರ್ಮಲಾಗಿ ಸ್ಟಿಚ್ ಮಾಡೋದಕ್ಕಿಂತ. ಹೀಗೆ ಮೂರನ್ನು ಕೂಡ ಸೇರಿಸಿ ಸ್ಟಿಚ್ ಮಾಡ್ಕೊಂಡ್ಮೇಲೆ ಈಗ ಇದನ್ನು ನಾವು ಇದಕ್ಕೆ ಅಟ್ಯಾಚ್ ಮಾಡ್ಕೊಳ್ಳೋಣ ಮೇನ್ ಕ್ಲಾತ್ಗೆ. ಈ ರೀತಿ ಮೇಲೆಗೆ ಬರಬೇಕಂದ್ರೆ ನೋಡಿ ಉಲ್ಟಾ ಸೈಡ್ ಈ ರೀತಿ ಜೋಡಿಸ್ಕೊಳ್ಳಿ. ಈ ರೀತಿ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ ಯಾವ ಲೇಯರ್ ಎಲ್ಲಿಗೆ ಬರುತ್ತೆ ಅನ್ನೋದನ್ನು ಜೋಡಿಸ್ಕೊಂಡು ಈಗ ಸ್ಟಿಚ್ ಮಾಡ್ಕೊಳ್ತಾ ಹೋಗಬೇಕು. ಅರ್ಧ ಇಂಚು ಸ್ಟಿಚಿಂಗ್ ಮಾರ್ಜಿನನ್ನು ಬಿಟ್ಟರೆ ಸಾಕಾಗುತ್ತೆ. ಇಲ್ಲಿ ಕೂಡ ಡಬಲ್ ಸ್ಟಿಚ್ಚನ್ನು ಹಾಕ್ಕೊಳ್ಳಿ, ಸಿಂಗಲ್ ಸ್ಟಿಚ್ಚನ್ನು ಹಾಕಿ ಬಿಡಬೇಡಿ. ಅರ್ಧ ಇಂಚು ಸ್ಟಿಚಿಂಗ್ ಮಾರ್ಜಿನನ್ನು ಬಿಟ್ಟು ಈ ರೀತಿ ಅಟ್ಯಾಚ್ ಮಾಡಿಕೊಂಡ್ರೆ ಇದು ರೆಡಿ ಆಗುತ್ತೆ. ಈಗ ಇದನ್ನು ಒಂದು ಸ್ಟಿಚ್ಚನ್ನು ಹಾಕ್ಕೊಂಡ್ಮೇಲೆ ಇದ್ರ ಮೇಲೆ ಮತ್ತೆ ನಾವು ಇನ್ನೂ ಒಂದು ಸ್ಟಿಚ್ಚನ್ನು ಕೂಡ ಹಾಕ್ಕೋಬೇಕು. ಎಕ್ಸ್ಟ್ರಾ ಏನಾದರೂ ಬಂದರೆ ಈ ರೀತಿ ಒಂಚೂರು ಕಟ್ ಮಾಡ್ಕೊಳ್ಳಿ. ನಾನು ಆಗಲೇ ಹೇಳಿದೆ ಅಲ್ವಾ, ಕ್ರಾಸ್ ಕಟ್ಟಿಂಗ್ ಮಾಡಿದಾಗ ನಮಗೆ ಅದು ಜಗ್ಗಕ್ಕೆ ಸ್ಟಾರ್ಟ್ ಆಗುತ್ತೆ. ಎಕ್ಸ್ಟ್ರಾ ಇರೋದನ್ನು ಬೇಕಾದರೆ ಕಟ್ ಮಾಡ್ಕೊಳ್ಳಿ. ಈಗ ನೋಡಿ ಬ್ಯಾಕ್ ಸೈಡ್ಗೆ ಟರ್ನ್ ಮಾಡಿಕೊಂಡು ಈಗ ಇದನ್ನು ಮತ್ತೆ ಅದರ ಮೇಲೆ ಎಡ್ಜ್ಗೇ ಸ್ಟಿಚ್ ಬರೋ ಥರ ಅಥವಾ ಒಂದು ಕಾಲು ಇಂಚಷ್ಟು ಗ್ಯಾಪ್ ಕೊಟ್ಟು ಬೇಕಾದರೂ ನೀವು ಸ್ಟಿಚ್ಚನ್ನು ಹಾಕ್ಕೊಳ್ಳಿ. ಕಂಪಲ್ಸರಿ ಉಲ್ಟಾ ಮಾಡಿಕೊಂಡು ಮತ್ತೆ ಅದರ ಮೇಲೆ ಸ್ಟಿಚ್ಚನ್ನು ಹಾಕ್ಕೋಬೇಕು. ಈಗ ಸ್ಟಿಚ್ಚನ್ನು ಹಾಕ್ಕೊಂಡ್ಮೇಲೆ ನಾವು ಬ್ಯಾಕ್ ಸೈಡು ಉಕ್ಸ್ ಪಟ್ಟಿ ಇಟ್ಕೊಂಡಿದ್ದೀವಲ್ಲ, ಉಕ್ಸನ್ನ ಹಾಕ್ಕೊಳ್ಳೋದಕ್ಕೆ ಆ ಉಕ್ಸ್ ಪಟ್ಟಿ ಮತ್ತು ಕಾಜಾ ಪಟ್ಟಿನ ಸ್ಟಿಚ್ ಮಾಡ್ಕೋಬೇಕು. ಈಗ ನೋಡಿ ಇದನ್ನು ಕೂಡ ಇದಕ್ಕೆ ಅಟ್ಯಾಚ್ ಮಾಡಿಕೊಂಡು ಒಂದು ಸ್ಟಿಚ್ಚನ್ನು ಹಾಕ್ಕೊಳ್ಳಿ. ಅದು ಮೇಲೆಗೆ ಎದ್ದೊಳ್ದಿರ ಎರಡು ಸೈಡು ಕೂಡ.
ಹೀಗೆ ಎರಡೂ ಸೈಡು ಕೂಡ ಆ ಲೇಯರ್ಸು ಬ್ಯಾಕ್ ಸೈಡ್ ಉಕ್ಸ್ಪಟ್ಟಿ ಹತ್ರ ಅವು ಮೇಲೆ ಗೆದ್ದೊಳ್ದಿರ ಎರಡಕ್ಕೂ ಸೇರಿಸಿ ಸ್ಟಿಚ್ಚನ್ನು ಹಾಕ್ಕೊಂಡ್ಮೇಲೆ ಈಗ ಇದಕ್ಕೆ ನಾವು ಉಕ್ಸ್ಪಟ್ಟಿ ಮತ್ತು ಕಾಜಾಪಟ್ಟಿನ ಸ್ಟಿಚ್ ಮಾಡ್ಕೊಳ್ಳೋಣ. ಇದಕ್ಕೊಂದು 1.5 ಇಂಚ್ ಇರೋ ಥರ ಈ ರೀತಿ ಪೀಸನ್ನು ತಗೊಂಡು ಒಂದು ಪಾರ್ಟ್ಗೆ ಉಕ್ಸ್ಪಟ್ಟಿದು ಫ್ರಂಟ್ ಸೈಡ್ಗೆ ಅಂದರೆ ರೈಟ್ ಸೈಡ್ಗೆ ಜೋಡಿಸ್ಕೋಬೇಕು. ಕಾಜಾಪಟ್ಟಿದು ರಾಂಗ್ ಸೈಡ್ಗೆ ಜೋಡಿಸ್ಕೊಂಡು ಈ ರೀತಿ ಸ್ಟಿಚ್ಚನ್ನು ಮಾಡ್ಕೋಬೇಕು. ನೋಡಿ ನಾನು ಯಾವ ರೀತಿ ಸ್ಟಿಚ್ ಮಾಡ್ತಾಯಿದ್ದೀನಿ ಅಂತ. ಹೀಗೆ ಎರಡನ್ನೂ ಕೂಡ ಸ್ಟಿಚ್ಚನ್ನು ಹಾಕ್ಕೊಳ್ಳಿ. ಇದು ಕಾಜಾಪಟ್ಟಿ ಲೈನಿಂಗ್ ಸೈಡ್ಗೆ ನಾನು ಜೋಡಿಸ್ಕೊಂಡು ಅರ್ಧ ಇಂಚಷ್ಟು ಸ್ಟಿಚಿಂಗ್ ಮಾರ್ಜಿನ್ ಬಿಟ್ಟು ಸ್ಟಿಚ್ ಹಾಕ್ಕೊಂಡ್ಮೇಲೆ ಈಗ ಅದನ್ನು ಮೇಲೆಗೆ ಫೋಲ್ಡ್ ಮಾಡಿ ಸ್ಟಿಚ್ಚನ್ನು ಹಾಕ್ಕೊತಾ ಇದ್ದೀನಿ. ಇದೇ ರೀತಿ ಉಕ್ಸ್ಪಟ್ಟಿನ ಕೂಡ ನೀವು ಸ್ಟಿಚ್ಚನ್ನು ಹಾಕ್ಕೊಳ್ಳಿ. ಹೀಗೆ ಸ್ಟಿಚ್ ಮಾಡ್ಕೊಂಡ್ಮೇಲೆ ನೆಕ್ಸ್ಟ್ ಒಂದು ರೀತಿ ಕ್ರಾಸ್ ಪೀಸನ್ನು ತಗೊಂಡಿದ್ದೀನಿ. ತಗೊಂಡು ಹಾರ್ಮೋಲ್ ಸೈಡು ನಾವು ಈ ರೀತಿ ಫಿನಿಶಿಂಗನ್ನು ಮಾಡ್ಕೊಳ್ಳೋಣ. ಹಾರ್ಮೋಲ್ಗೆ ಯಾವಾಗಲೂ ಕೂಡ ಕ್ರಾಸ್ ಪೀಸನ್ನೇ ತಗೊಳ್ಳಿ, ಫಿನಿಶಿಂಗು ಪರ್ಫೆಕ್ಟಾಗಿ ಬರುತ್ತೆ. ಸ್ಟ್ರೈಟ್ ಪೀಸ್ ತಗೊಂಡ್ರೆ ಅಷ್ಟು ನೀಟಾಗಿ ಬರೋದಿಲ್ಲ. ಇಲ್ಲಿ ಕೂಡ ಅರ್ಧ ಇಂಚು ಸ್ಟಿಚಿಂಗ್ ಮಾರ್ಜಿನನ್ನು ಬಿಟ್ಟು ಈ ರೀತಿ ಸ್ಟಿಚ್ಚನ್ನು ಹಾಕ್ಕೊಳ್ಳಿ ರೈಟ್ ಸೈಡ್ಗೆ ಜೋಡಿಸ್ಕೊಂಡು. ನಂತರ ಇದನ್ನು ನಾವು ಬ್ಯಾಕ್ ಸೈಡ್ಗೆ ಅಂದರೆ ಲೈನಿಂಗ್ ಯಾವ ಕಡೆ ಇದೆಯೋ ಆ ಕಡೆಗೆ ಈ ರೀತಿ ಫೋಲ್ಡನ್ನು ಮಾಡಿಕೊಂಡು ಸ್ಟಿಚ್ಚನ್ನು ಹಾಕ್ಕೋಬೇಕು. ನೀವು ಪೈಪಿಂಗ್ ಥರ ಬೇಕಾದರೂ ಮಾಡ್ಕೋಬೋದು. ಇಲ್ಲಿ ನಮಗೆ ಅದು ಪೈಪಿಂಗ್ ಏನೂ ಕಾಣಿಸೋದಿಲ್ಲ, ಲೇಯರ್ಸ್ ಬಂದುಬಿಡುತ್ತಲ್ವ, ಹಾಗಾಗಿ ಅದನ್ನು ಹಾಗೆಯೇ ಒಳಗಡೆಗೆ ಈ ರೀತಿ ಫೋಲ್ಡ್ ಮಾಡ್ಕೊಳ್ತಾ ಸ್ಟಿಚ್ಚನ್ನು ಮಾಡ್ಕೊಬಂದುಬಿಡ್ತೀನಿ. ಎರಡು ಸೈಡು ಕೂಡ ಹಾರ್ಮೋಲ್ಸನ್ನು ಇದೇ ರೀತಿಯೇ ಫಿನಿಶಿಂಗ್ ಮಾಡ್ಕೊಳ್ಳಿ. ನಾನಿಲ್ಲಿ ಸ್ಲೀವ್ಸು ಇಟ್ಟಿಲ್ಲ, ಲೇಯರ್ಸು ನಮಗೆ ಸ್ಲೀವ್ಸ್ ಥರನೇ ಕಾಣಿಸುತ್ತೆ. ಸ್ಲೀವ್ಸ್ ಇದಕ್ಕೆ ಅವಶ್ಯಕತೆ ಇರೋದಿಲ್ಲ ಲೇಯರ್ಸ್ ಇರೋದ್ರಿಂದ. ಹೀಗೆ ಎರಡು ಸೈಡು ಹಾರ್ಮೋಲನ್ನು ಕೂಡ ಫಿನಿಶಿಂಗ್ ಮಾಡ್ಕೊಂಡ್ಮೇಲೆ ಈಗ ಸೈಡ್ ಜಾಯಿಂಟ್ಸನ್ನು ಮಾಡ್ಕೊಳ್ಳೋಣ. ಮೊದಲಿಗೆ ಸೈಡ್ ಜಾಯಿಂಟ್ಸನ್ನು ನಾವು ನೋಡಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಲ್ಲ ಕ್ರಾಸ್ ಪೀಸನ್ನು ಹಾಕ್ಕೊಳ್ಳೋದ್ರಿಂದ. ಈಗ ಸೈಡ್ ಜಾಯಿಂಟ್ಗೆ ಫಸ್ಟು ಸ್ಟಿಚ್ಚನ್ನು ಹಾಕ್ಕೊಂಡು ಬಂದುಬಿಡೋಣ. ಫಸ್ಟು ನಾನು ಎಡ್ಜಿಗೆ ಒಂದು ಸ್ಟಿಚ್ಚನ್ನು ಹಾಕ್ಕೊತೀನಿ. ನಂತರ ಮಾರ್ಜಿನ್ ನಾವು ಎಷ್ಟು ಬಿಟ್ಟಿದ್ವಿ, 1.5 ಇಂಚ್ ಬಿಟ್ಟಿದ್ವಲ್ವ, ಅಷ್ಟನ್ನು ಬಿಟ್ಟು ಒಂದು ಸ್ಟಿಚ್ಚನ್ನು ಹಾಕ್ಕೊಂಡು ಅವೆರಡಕ್ಕೂ ಮಧ್ಯೆ ನಾವು ಎಕ್ಸ್ಟ್ರಾ ಸ್ಟಿಚ್ಚನ್ನು ಕೂಡ ಹಾಕ್ಕೋಬೋದು. ಹೀಗೆ ಸ್ಟಿಚ್ ಮಾಡಿಕೊಂಡ್ರೆ ಇದು ಕಂಪ್ಲೀಟ್ ಆಗುತ್ತೆ. ಇದು ಕಂಪ್ಲೀಟ್ ಆದಮೇಲೆ ಯಾವ ರೀತಿ ಕಾಣಿಸ್ತಾ ಇದೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ಯಾರಾದರೂ ನನ್ನ ಚಾನಲ್ನ ಹೊಸಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಮತ್ತೆ ಸಿಗ್ತೀನಿ. ಇದರ ಬಾಟಮ್ ಕಟ್ಟಿಂಗ್ ಮತ್ತು ಸ್ಟಿಚಿಂಗ್ ವಿಡಿಯೋ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಅದನ್ನು ನೀವಿನ್ನೂ ನೋಡಿಲ್ಲ ಅಂತಂದರೆ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ತಪ್ಪದೆ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮಿಸ್ ಮಾಡಬೇಡಿ. ನೀವು ಲೈಕ್ ಮಾಡೋದ್ರಿಂದ ನನಗೆ ಯೂಸ್ ಆಗುತ್ತೆ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.